ಅದ್ರ ಒಳಾರ್ಥ ಏನು ಅಂತ, ಯಾವ್ದ್ಯಾವ್ದನ್ನ ನಾವು ಲೈಂಗಿಕ ದೌರ್ಜನ್ಯ ಅಂತ ಕರಿತೀವಿ ಅಂತ? ಬರೀ ಟಚ್ ಮಾಡಿದ್ರು ಅಥವಾ ಅವ್ರ ಜೊತೆ ತುಂಬಾ ಕ್ಲೋಸ್ ಆಗಿ ಮೂವ್ ಮಾಡಿದ್ರು, ಹೆಗಲ ಮೇಲೆ ಕೈ ಹಾಕಿದ್ರು, ಎಲ್ಲದಕ್ಕೂ ಕೂಡ ಈಗ ಎಲ್ಲಾ ಪದಗಳಿಗೂ ಕೂಡ ಲೈಂಗಿಕ ದೌರ್ಜನ್ಯ ಮಾಡ್ದ, ಲೈಂಗಿಕ ದೌರ್ಜನ್ಯ ಮಾಡ್ದ ಅಂತ. ಅಂದ್ರೆ ಈ ಲೈಂಗಿಕ ದೌರ್ಜನ್ಯ ಅನ್ನೋದ್ರ ಮೇಲೆ ಸೆಕ್ಷನ್ ಹಾಕೋದು ತುಂಬಾ ಗಂಭೀರ ಕೇಸ್ ಅಂತಾನೆ ನಾವು ಪರಿಗಣಿಸ್ತೀವಿ. ಆದ್ರೆ ಯಾವ್ದ್ಯಾವ್ದಕ್ಕೆ ಲೈಂಗಿಕ ದೌರ್ಜನ್ಯ ಅಂತ ಅನ್ಬೋದು ಅಂತ?
ಓಕೆ, ಸೊ ಲೈಂಗಿಕ ದೌರ್ಜನ್ಯ ಅಂತ ಅಂದಾಗ ಸೆಕ್ಷುವಲ್ ಹರಾಸ್ಮೆಂಟ್ ನ ನಾವು ಯಾವ ರೀತಿ ಡಿಫೈನ್ ಮಾಡಿದ್ದೀವಿ ಅಂತ ಅಂದ್ರೆ, so sexual harassment with intent to outrage modesty. Again, ಉದ್ದೇಶನೇ important ಇಲ್ಲಿ. ನೀವು ಟಚ್ ಮಾಡಿರ್ಲಿ, ನೀವು ಒಂದು ಮಾತು ಹೇಳಿರ್ಲಿ, ನಿಮ್ ಉದ್ದೇಶ ಏನಾಗಿತ್ತು ಅದರ ಮೇಲೇನೆ ನಾವು ನೋಡೋದು. ಸೊ ನಿಮ್ ಉದ್ದೇಶ with intent to outrage modesty of women. So ಒಂದು ವಿಮೆನ್ ಅಗೇನ್ಸ್ಟ್ ಅಲ್ಲಿ ಇರೋದ್ರೇನೆ ನಾವು ಕನ್ಸಿಡರ್ ಮಾಡೋದು ಇದು ಒಫೆನ್ಸ್ ಅಂತ. ಹುಡುಗರ ಅಗೇನ್ಸ್ಟ್ ಅಲ್ಲಿ ನಾವು ಇದನ್ನ ಒಫೆನ್ಸ್ ಅಂತ ಕನ್ಸಿಡರ್ ಮಾಡ್ತಿಲ್ಲ. ಹುಡುಗಿರ ಅಗೇನ್ಸ್ಟ್ ಅಲ್ಲೇನೆ ಒಫೆನ್ಸ್ ಇದು, first thing. Second thing, intent to outrage modesty ಅಂತಂದ್ರೆ ಇಂಟೆನ್ಷನ್ ನಿಮ್ದು ದಟ್ ಆ ಮಹಿಳೆಯ ಮಾಡೆಸ್ಟಿ ಔಟ್ರೇಜ್ ಮಾಡೋದು. ಮಾಡೆಸ್ಟಿ ಅಂದ್ರೆ ಏನು? ಎಲ್ಲೂ ಡಿಫೈನ್ ಆಗಿಲ್ಲ. Because modesty, ನೀವು ಈ ಮಾತು ಹೇಳಿದ್ರೆ ಅದು ಹುಡುಗಿಗೆ ನೋವಾಯ್ತಾ, ಇಲ್ಲ ಇನ್ನೊಂದು ಮಾತು ಹೇಳಿದ್ರಿಂದ ಆ ಹುಡುಗಿಗೆ ನೋವಾಯ್ತಾ, ಹೇಳಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾವು ಮಾಡೆಸ್ಟಿನ ಎಲ್ಲೂ ಡಿಫೈನೇ ಮಾಡಿಲ್ಲ. ಇನ್ಫ್ಯಾಕ್ಟ್ ಸುಪ್ರೀಂ ಕೋರ್ಟ್ ತನ್ನ ಹಲವಾರು ಜಡ್ಜ್ಮೆಂಟ್ಸ್ ಅಲ್ಲಿ ಹೇಳಿದೆ, ಮಾಡೆಸ್ಟಿ ವೇರಿ ಆಗತ್ತೆ, ಪ್ರತಿಯೊಬ್ಬರ ಮೆಚುರಿಟಿ ಮೇಲೆ ವೇರಿ ಆಗತ್ತೆ. Because ಈಗ ಒಂದು ತುಂಬಾ ವೆಲ್ ಎಜುಕೇಟೆಡ್ ಅಂತ ಆಗಿರ್ಬೋದು, ಫ್ರೆಂಡ್ಲಿ ಅಂತ ಆಗಿರಬಹುದು.